Hi all, welcome back to my YouTube channel. ಇವತ್ತಿನ ರೆಸಿಪಿ ಬಂದು ಸಮ್ಮರ್ ಸ್ಪೆಷಲ್ ನೈಲಾನ್ ಸಬ್ಬಕ್ಕಿಯಿಂದ ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಸೊ ನೈಲಾನ್ ಸಬ್ಬಕ್ಕಿ ತುಂಬ ಸಣ್ಣದಾಗಿರುತ್ತೆ. ಸೊ ಇದು ಸಿಕ್ಕಿಲ್ಲ ಅಂದರೂ ಓಕೆ, ನಿಮಗೆ ಯಾವ ಸಬ್ಬಕ್ಕಿ ಅವೈಲೇಬಲ್ ಇದೆಯೋ ಅದರಲ್ಲೇ ಮಾಡ್ಕೊಳ್ಬೋದು. ಹಾಗೆ ಇದರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದು ತುಂಬ ದಪ್ಪ ಇರುತ್ತಲ್ಲ, ಸೊ ಅದಕ್ಕಾಗಿ ನಾನು ಇದೆ ಇದರಿಂದ ಮಾಡ್ತಾ ಇರೋದು. ಸೊ ಇದು ತುಂಬ ದೇಹಕ್ಕೆ ತಂಪು. ಈ ಸಮ್ಮರಲ್ಲಿ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನಾವು ಕೂಲಾಗಿರ್ಬೋದು, ನಮ್ಮ ಬಾಡಿ ಇಟ್ಕೊಳ್ಬೋದು. ಸೊ ಹಾಗಿದ್ರೆ ಸ್ಟಾರ್ಟ್ ಮಾಡೋಣ ನೋಡಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಸೊ ತುಪ್ಪ ಎಲ್ಲ ಚೆನ್ನಾಗಿ ಮೆಲ್ಟ್ ಆದಮೇಲೆ ಇದಕ್ಕೆ ನಾನು ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ನಿಮ್ಮ ರುಚಿಗೆ ತಕ್ಕಂತೆ ಬೇಕಿದ್ದರೆ ಬಾದಾಮಿ, ಪಿಸ್ತಾ ಏನು ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ಸೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಬೇಕು. ಸಬ್ಬಕ್ಕಿಂದ ತುಂಬಾ ಯೂಸಸ್ ಇದೆ. ಅದರಲ್ಲೂ ಸಮ್ಮರಲ್ಲಿ ಸಬ್ಬಕ್ಕಿಂದ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಬಾಡಿ ಕೂಲಾಗಿರುತ್ತೆ. ಸೊ ನೋಡಿ, ದ್ರಾಕ್ಷಿ ಗೋಡಂಬಿ ಎತ್ತಿಟ್ಕೊಂಡ್ಮೇಲೆ ಇದಕ್ಕೆ ನಾನು ಒಂದು ಕಪ್ ಆಗೋಷ್ಟು ನೈಲಾನ್ ಸಬ್ಬಕ್ಕಿ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಅದು ಉರ್ ಉರಿತಾ ನಿಮಗೆ ಗೊತ್ತಾಗುತ್ತೆ, ಲೈಕ್ ಇದು ಪಾಪ್ಕಾರ್ನ್ ಥರ ಅರಳುತ್ತಲ್ಲ, ಸೊ ಆ ಥರ ಅರಳುತ್ತೆ ಸಬ್ಬಕ್ಕಿ. ಸೊ ಆ ಟೈಮಲ್ಲಿ ಇದಾಗಿದೆ ಅಂತ ಅರ್ಥ. ಸೊ ನೋಡಿ, ಈಗ ಇದನ್ನು ಚೆನ್ನಾಗಿ ಆಗಿದೆ. ಇವಾಗ ಈ ಟೈಮಲ್ಲಿ ಇದಕ್ಕೆ ನಾನು ಒಂದು ಮೂರು ಕಪ್ ಆಗುವಷ್ಟು ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೀವು ನೀರು ಒಂದು ಎರಡು ಅಥವಾ ಮೂರು ಎರಡು ನಿಮ್ಮಿಷ್ಟ. ಏಕೆ ಅಂತಂದರೆ ನಾನಿಲ್ಲಿ ಹಾಲನ್ನ ಮತ್ತು ಇದು ನಾವು ಡಯೆಟ್ ಮೇಲೆ ಮಾಡ್ತಾ ಇರೋದ್ರಿಂದ ಸೊ ನಾನು ನೀರು ಜಾಸ್ತಿ ತೊಗೊಂಡು ಹಾಲು ಕಮ್ಮಿ ಯೂಸ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಹಾಲನ್ನ ನೀರು ಕ್ವಾಂಟಿಟಿ, ನೀರನ್ನ ಹಾಲು ಕ್ವಾಂಟಿಟಿ ಮಾಡ್ಕೊಂಡು ಮಾಡಿ ತೊಗೊಳ್ಬೋದು. ಸೊ ಈಗ ನೋಡಿ, ಒಂದು six five fifty to sixty percent ಬೇಯಿಸ್ಕೊಬೇಕು ನೀರಲ್ಲಿ. ಸೊ ನೋಡಿ, ಈಗ ಆಗಿದೆ. ಈ ಈ ಟೈಮಲ್ಲಿ ನಾನು ಇದಕ್ಕೆ ಎರಡು ಕಪ್ ಆಗೋ ಅಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ನಾನು ಆವಾಗಲೇ ಹೇಳಿದ್ನಲ್ಲ, ಮೂರು ಕಪ್ ಹಾಲು ಎರಡು ಕಪ್ ನೀರು ಹಂಗೂ ಮಾಡ್ಕೊಳ್ಬೋದು. ನಾನಿಲ್ಲಿ ಮೂರು ಕಪ್ ನೀರು ಎರಡು ಕಪ್ ಹಾಲು ಹಾಕ್ಕೊಂಡಿದ್ದೀನಿ. ಸೊ ಇದು ಹಾಲು ಹಾಕ್ಕೊಂಡು ಒಂದು ಏಯ್ಟಿ ಪರ್ಸೆಂಟ್ ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಲೋ ಫ್ಯಾಟ್ ಮಿಲ್ಕ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ನೀವು ಚೆನ್ನಾಗಿ ಗಟ್ಟಿ ಇರೋ ಹಾಲನ್ನೇ ಯೂಸ್ ಮಾಡಿಕೊಂಡು ಚೆನ್ನಾಗಿ ಮಾಡ್ಕೊಳ್ಬೋದು. ಈಗ ಹಾಲೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಆದರೂ ಕುಕ್ ಮಾಡ್ಕೊಂಬಿಡ್ಬೇಕು ನೀವು ಹಾಲಲ್ಲಿ. ಈಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ಸಕ್ಕರೆ ಏನಾದರೂ ಸ್ವಲ್ಪ ಸ್ವೀಟ್ ಕಮ್ಮಿ ಅನ್ಸಿದ್ರೆ ಇನ್ನೂ ಒಂದು ಕಾಲು ಕಪ್ ಎಕ್ಸ್ಟ್ರಾ ಹಾಕ್ಕೊಳ್ಬೋದು. ಸೊ ನಮಗೆ ಸಾಕು ಅಂತ ಅಂದ್ಬಿಟ್ಟು ನಾನಿಲ್ಲಿ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಒಂದು ಕಾಲು ಕಪ್ ಹಾಕ್ಕೊಳ್ಬೋದು. ಈಗ ಇದಕ್ಕೆ ನಾನಿಲ್ಲಿ ಒಂದು ಪೌಡರ್, ಒಂದು ಪ್ಯಾಕೆಟ್ ಬಾದಾಮ್ ಪೌಡರ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕಿದ್ರೆ ತುಂಬ ರುಚಿಯಾಗಿರುವಂತಹ ಸಬ್ಬಕ್ಕಿ ಪಾಯಸ ರೆಡಿ ಆಗುತ್ತೆ. ಈ ಸಮ್ಮರ್ಗಂತೂ ಏಳು ಮಾಡಿಸಿರೋಂತಹ ರೆಸಿಪಿ ಅಂತ ಹೇಳೇ ಹೇಳ್ಬೋದು ಇದು. ಸೊ ಇದು ಸಬ್ಬಕ್ಕಿಯಿಂದ ತುಂಬಾ ಯೂಸಸ್ ಇದೆ. ಸೊ ನೀವು ಈ ಸಮ್ಮರಲ್ಲಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ ಮಾಡಿಕೊಂಡು ಸಬ್ಬಕ್ಕಿಯಿಂದ ಟೇಸ್ಟ್ ಮಾಡ್ಬೋದು. ಸೊ ನೋಡಿ, ಚೆನ್ನಾಗಿ ಒಂದ್ಸಲ ಈ ಥರ ಕುದಿಸ್ಕೊಂಡು ಆಫ್ ಮಾಡಿದ್ರೆ ಸಬ್ಬಕ್ಕಿ ಪಾಯಸ ರೆಡಿ ಆಯಿತು. ಸೊ ನೋಡಿ, ಸೊ ಯಾರಿಗಾದರೂ ಮೆಷರ್ಮೆಂಟ್ ಕನ್ಫ್ಯೂಸ್ ಇದ್ದರೆ ನಾನು ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿರ್ತೀನಿ. ಸೊ ನೀವು ಅಲ್ಲೋಗಿ ಚೆಕ್ ಮಾಡ್ಕೊಳ್ಬೋದು. ಸೊ ರೆಡಿ ಆಯಿತು ಸಬ್ಬಕ್ಕಿ ಪಾಯಸ. ಸೊ ಎಲ್ಲ ಮಿಸ್ ಮಾಡದೆ ರೆಸಿಪಿ ಟ್ರೈ ಮಾಡಿ. Thank you.